ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದು ಹಿರಿಯರಾಗಿರ್ಲಿ, ಕಿರಿಯರಾಗಿರ್ಲಿ, ಅಂಗವಿಕಲರಾಗಿರ್ಲಿ, ವಿಧವಾ ಮಹಿಳೆಯರಾಗಿರ್ಲಿ, ಮಹಿಳೆಯರಾಗಿರ್ಲಿ, ಪುರುಷರಾಗಿರ್ಲಿ, ಒಟ್ಟಾರೆಯಾಗಿ ನೀವು ಯಾವುದೇ ಪಿಂಚಣಿಯನ್ನ ಪಡಿತಾ ಇದ್ರೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ನಿಮಗೆ ಮಾರ್ಚ್ ತಿಂಗಳ pinchani jama ಆಗಿಲ್ಲಪ್ಪ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಅಷ್ಟೇ ಅಲ್ಲ, ಏಪ್ರಿಲ್ ತಿಂಗಳದು ಕೂಡ ಸದ್ಯಕ್ಕೆ ಒಂದು ಹಣ ಫಂಡ್ ಅನ್ನ ರಿಲೀಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ಲಿಕ್ಕೆ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಪಿಂಚಣಿ ಸೌಲಭ್ಯದ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನ ಪಿನ್ ಟು ಪಿನ್ ಯಾವುದೇ ರೀತಿ ಮಾಹಿತಿಯನ್ನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಆದಷ್ಟು ಎಲ್ಲ ಕೂಡ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಪಿಂಚಣಿ ಅಷ್ಟೇ ಅಲ್ಲ, ಸಾಕಷ್ಟು ಲೇಟೆಸ್ಟ್ ಆಗಿ ಬರ್ತಕ್ಕಂತಹ ಮಾಹಿತಿಯನ್ನ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಪಿಂಚಣಿ ಸೌಲಭ್ಯ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಬರಬೇಕಾಗಿತ್ತು ನಮ್ಮ ರಾಜ್ಯ ಸರ್ಕಾರದಿಂದ. ಆದ್ರೆ ಇನ್ನೂ ಕೂಡ ಹಣ ಜಮಾ ಆಗ್ತಾ ಇಲ್ಲ. ಯಾಕೆ ಇಷ್ಟೊಂದು ಡಿಲೇ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ಡಿಲೇ ಮಾಡ್ತಾ ಇರುವಂತದ್ದು ನಿಜ. ಆದ್ರೆ ನಿಮ್ಮ ಖಾತೆಗಳಿಗೆ ಅಂತೂ ಡೆಫಿನೆಟ್ಲಿ ಹಣ ಬರ್ತಾ ಇದೆ, ಆದ್ರೆ ಲೇಟ್ ಆಗಿ ಬರ್ತಾ ಇದೆ. ಈ ಒಂದು ಕ್ವಶನ್ ಕೇಳ್ತಾ ಇದ್ರಿ, ಲೇಟ್ ಆಗ್ತಾ ಇದೆ ಯಾಕಂತ ಹೇಳ್ಬಿಟ್ಟು. ಆರ್ಥಿಕ ಹೊರೆ ಅಂತೂ ಬಿದ್ದಿರುವಂತದ್ದು ನಿಮ್ಗೆ ಗೊತ್ತಿದೆ. ನಾನೇನು ಹೇಳ್ಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ, ನಿಮ್ಮಿಂದನೇ ನಮಗೆ ಮಾಹಿತಿ ಸಿಗತ್ತೆ. ಆರ್ಥಿಕ ಹೊರೆ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ. ನಾವು ಕೂಡ ಇದರ ಬಗ್ಗೆ ವಿಚಾರಣೆ ಮಾಡಿದ್ರೆ ಗೊತ್ತಾಗತ್ತೆ, ಆ ಸರ್ಕಾರ ಆರ್ಥಿಕ ಹೊರೆಯನ್ನ ಅನುಭವಿಸ್ತಾ ಇದೆ, ಸಾಲ ಸೂಲಗಳನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ಗೊತ್ತಾಗತ್ತೆ. ಆದ್ರೆ ನಮ್ಮ ಖಾತೆಗಳಿಗೆ ಬರ್ಬೇಕಾಗಿರುವಂತಹ ಹಣ ಬರ್ತಾ ಇದೆ, ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ 5ನೇ ತಾರೀಕು ಒಳಗಾಗಿ ಪ್ರತಿ ತಿಂಗಳ, ಈಗ ಮಾರ್ಚ್ ಇದೆ ಅಂದ ಬಳಿಕ ಮಾರ್ಚ್ 5ನೇ ತಾರೀಕು ಒಳಗಾಗಿ ನಿಮ್ಮ ಖಾತೆಗಳಿಗೆ ಪಿಂಚಣಿ ಬರಬೇಕು. ಈ ಕಡೆ ಏಪ್ರಿಲ್ ತಿಂಗಳು ಬಂದ್ರೆ ಮತ್ತೆ ಏಪ್ರಿಲ್ ತಿಂಗಳದು ಕೂಡ 5ನೇ ತಾರೀಕು ಒಳಗಾಗಿ ನಿಮ್ಮ ಖಾತೆಗಳಿಗೆ ಪಿಂಚಣಿ ಸೌಲಭ್ಯ ಸಿಗ್ಬೇಕು. ಆದ್ರೆ ಸರ್ಕಾರ 15ನೇ ತಾರೀಕು, 20ನೇ ತಾರೀಕು, 25 ಪೂರ್ತಿಯಾಗಿ ಈ ಒಂದು ತಿಂಗಳನ್ನ ತೆಗೆದುಕೊಳ್ತಾ ಇದೆ, ಸರಿಯಾಗಿ ಹಣ ಜಮಾ ಮಾಡ್ತಾ ಇಲ್ಲ. ಆದ್ರೆ ಹಿರಿಯರು ಏನ್ ಮಾಡ್ತಾ ಇದಾರೆ, ಇವತ್ತು pinchani jama ಆಗತ್ತೆ, ನಾಳೆ pinchani jama ಆಗತ್ತೆ ಅಂತ ಹೇಳ್ಬಿಟ್ಟು ಯಾವುದಕ್ಕೋ ವಿಚಾರಣೆ ಮಾಡ್ಕೊಂಡು ಕಾಯ್ತಾ ಇರ್ತಾರ, ಏನೋ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು, ಅಥವಾ ತಮ್ಮ ಸ್ವಂತ ಉಪಯೋಗಕ್ಕಾಗಿ ಬೇಕಾಗಿರ್ತದೆ. ಅಥವಾ ಇಲ್ಲಿ ಸಾಕಷ್ಟು ಪುರುಷರು ಏನ್ ಮಾಡ್ತಾ ಇದಾರೆ ಅಂದ್ರೆ ಬ್ಯಾಂಕ್ಗಳಿಗೆ ಅಲ್ದಾಡ್ತಾ ಇದಾರೆ, ಇವತ್ತು ಬಂದಿದ್ಯಾ ನಾಳೆ ಬಂದಿದ್ಯಾ ಅಂತ ಹೇಳ್ಬಿಟ್ಟು ದಿನೇ ದಿನೇ ಹೋಗ್ತಾ ಇರುವಂತದ್ದು. ಸೊ ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ, ನಾನು ವಿಡಿಯೋ ಮಾಡಿ ಕೂಡ ತಿಳಿಸ್ತೀನಿ. ಆದಷ್ಟು ನಮ್ಮ ಒಂದು ಚಾನಲ್ ನಲ್ಲಿ ನೀವು ಕೂಡ ಒಬ್ಬರಾಗಿ ಸಬ್ಸ್ಕ್ರೈಬರ್ ಒಬ್ಬರಾಗಿದ್ರೆ ಸೊ ನಿಮ್ಗೆ ನಾನು ಡೆಫಿನೆಟ್ಲಿ ಯಾವಾಗ ಜಮಾ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಆಗ ಮಾತ್ರ ಹೋಗಿ ನೀವು ಬ್ಯಾಂಕ್ಗಳಿಗೆ ಚೆಕ್ ಮಾಡ್ಕೊಳ್ಳಿ. ಅದುವರೆಗೂ ಕೂಡ ನೀವು ಚೆಕ್ ಮಾಡ್ಕೊಳ್ಳಿಕ್ ಹೋಗ್ಬೇಡಿ, ಯಾಕಂದ್ರೆ ಆ ದೂರ ಇರತ್ತೆ, ಅದ್ರಲ್ಲಿ ನೀವು ನಡ್ಕೊಳ್ತಾ ಹೋಗ್ತಿರ್ತೀರಿ, ಹೋಗಿ ಬರೋದು ಹೋಗಿ ಬರೋದು ನಿಮ್ಗೆ ಆಯಾಸ ಆಗತ್ತೆ. ಹೀಗಾಗಿ ಈ ರೀತಿ ಮಾಡ್ಕೊಳ್ಳಿಕ್ ಹೋಗ್ಬೇಡಿ, ಇದು ನಿಮಗೆ ಪ್ರಾಬ್ಲಮ್, ಮತ್ತೆ ಯಾರಿಗಿಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ನಮ್ದಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲಿ ಆದಷ್ಟು ಎಲ್ಲ ವಿಡಿಯೋಸ್ಗಳನ್ನ ನೋಡಿಕೊಂಡು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಗ್ತಕ್ಕಂತಹ ಅಕ್ಯುರೇಟ್ ಮಾಹಿತಿಗಳನ್ನ ನೋಡ್ಕೊಂಡು ಜಮಾ ಆಗಿದ್ದೆ ಆದ್ರೆ ಅವಾಗ ನೀವು ಬ್ಯಾಂಕ್ಗಳಿಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಮ್ದಷ್ಟೇ ನೋಡಿ ಅಂತ ಹೇಳ್ತಾ ಇಲ್ಲ, ಸಾಕಷ್ಟು ಮಾಹಿತಿ ಕೊಡ್ತಾ ಇರ್ತಾರೆ ಸಾಕಷ್ಟು ಜನರು, ಅಲ್ಲಿಂದ ನೀವು ನೋಡ್ಕೊಂಡು ತಿಳ್ಕೊಳ್ಬಹುದು. ಆದ್ರೆ ಈಗ ಸದ್ಯಕ್ಕೆ pinchani jama ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಆದ್ರೆ ಇನ್ನೂ ಬಹಳಷ್ಟು ಜನರು ಬಾಕಿ ಇದ್ದಾರೆ, ಆದ್ರೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿಲ್ಲ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಆದಷ್ಟು ಬೇಗ ಸರ್ಕಾರ ಎಲ್ಲರಿಗೂ ಕೂಡ ಈ 30ನೇ ತಾರೀಕೊಳಗಾಗಿ ಕ್ಲಿಯರ್ ಮಾಡುವಂತಹ ಮಾಹಿತಿ ಕೊಟ್ಟಿದೆ. ಆದಷ್ಟು ಬೇಗನೆ ಕ್ಲಿಯರ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಕೂಡ ಇರತ್ತೆ ನಮ್ದು. ಯಾಕಂದ್ರೆ ಪಿಂಚಣಿ ಸೌಲಭ್ಯ ಗೃಹಲಕ್ಷ್ಮಿ ಆಗಿರ್ಲಿ, ಅನ್ನಭಾಗ್ಯ ಆಗಿರ್ಲಿ, ಅವ್ರದೇ ಆದಂತಹ ಸ್ಕೀಮ್ಸ್ ಗಳಿದಾವೆ ಇವು, ಅಂದ್ರೆ ಅವ್ರದೇ ಸರ್ಕಾರದ ಸ್ಕೀಮ್ಸ್ ಗಳಿದಾವೆ. ಆದ್ರೆ ಈ ಪಿಂಚಣಿ ಸೌಲಭ್ಯ ಯಾವುದೇ ಕಾಂಗ್ರೆಸ್ ಸರ್ಕಾರ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, JDS ಆಗಿರ್ಲಿ, ಯಾವುದೇ ಸರ್ಕಾರ ಬಂದ್ರು ಸಹಿತ ನಿಮ್ಮ ನಿಮ್ಮ ಖಾತೆಗಳಿಗೆ ಪಿಂಚಣಿ ಕೊಡ್ಲೇಬೇಕಾಗತ್ತೆ, ಕೊಡ್ಲೇಬೇಕು, ಹೌದಲ್ವಾ? ಈಗ ಪಿಂಚಣಿ ಸೌಲಭ್ಯ ನೀವು ಪಡ್ಕೊಳ್ತಾನೆ ಇರ್ತೀರಿ, ಯಾವುದೇ ಸರ್ಕಾರ ಬಂದ್ರು ಸಹಿತ ನಿಮ್ಮ ಹಕ್ಕು ಅದು ಅನ್ನುವಂತಹ ಒಂದು ಮಾಹಿತಿಯನ್ನ ಹೇಳ್ಬೋದು ನಾವಿಲ್ಲಿ. ಅಷ್ಟೇ ಒಂದು ಮಾತನ್ನ ಹೇಳ್ಬೇಕಂದ್ರೆ ನಿಮ್ಮ ಹಕ್ಕು ಅದು, ನಿಮಗೆ ಕೊಡ್ಬೇಕಾಗಿರುವಂತಹ ಪಿಂಚಣಿ ಸೌಲಭ್ಯ ಆದಷ್ಟು ಬೇಗ ಈಗ ಕೊಡ್ತಕ್ಕಂತಹ ಕೆಲಸ ನಾವು ಮಾಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಸರ್ಕಾರ ಕೊಟ್ಟಿದೆ. ಮೊದಲು ಮೊದಲು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಹಾಕುವಂತಹ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಡಿಲೇ ಆಗಿತ್ತು, ಪಿಂಚಣಿ 2ರಿಂದ 3 ತಿಂಗಳ ಹಣ ಬಂದಿರಲಿಲ್ಲ, ಮತ್ತೆ ನಂತರ ಹಾಕಿದ್ರು. ಈಗ ಸರಿಯಾಗಿ ಹಾಕಿದ್ರೆ ಬೆಟರಪ್ಪ ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ. ಸದ್ಯಕ್ಕೆ ಆದಷ್ಟು ಡಿಜಿಟಲೀಕರಣ ಮಾಡಿದ್ರೆ ಬೆಟ್ರು, ಆಪ್ ಗಳನ್ನ ರಿಲೀಸ್ ಮಾಡಿದ್ರೆ ಬೆಟ್ರು. ಇದ್ರದೇ ಆದಂತಹ ಒಂದು ಆಪ್ ರಿಲೀಸ್ ಮಾಡಿದ್ರೆ ಆ ಹಿರಿಯರಿಗಾಗಿರ್ಲಿ, ಅಂಗವಿಕಲರಿಗಾಗಿರ್ಲಿ, ಒಬ್ಬೊಬ್ರು ಕುರುಡರಿರ್ತಾರೆ, ಆದ್ರೂ ಸಹಿತ ಬ್ಯಾಂಕ್ಗಳಿಗೆ ಅಕೌಂಟ್ಗಳಿಗೆ ಹೋಗಿ ಚೆಕ್ ಮಾಡಿಸ್ಕೊಳ್ತಾ ಇರ್ತಾರೆ. ಇದೆಲ್ಲ ಹೊರತುಪಡಿಸಿ ಒಂದು ಆಪ್ ಅನ್ನ ಬಿಟ್ರೆ ಆ ಒಂದು ಆಪ್ ನಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ತಿಳ್ಕೊಳ್ಬಹುದು ಮನೆಯಲ್ಲಿ ಕುತ್ಕೊಂಡು. ಆ ಆಪ್ ನಲ್ಲಿ ಯಾವ ಯಾವ ತಿಂಗಳ ಹಣ ಜಮಾ ಆಗಿದೆ, ಯಾವ ತಿಂಗಳದ್ದು ಬರ್ತಾ ಇದೆ, ಯಾವ ಡೇಟ್ಗೆ ಬರ್ತಾ ಇದೆ, ಯಾವ ಟೈಮ್ಗೆ ಜಮಾ ಆಗಿದೆ, ಈ ಎಲ್ಲ ಮಾಹಿತಿಗಳನ್ನ ಆ ಒಂದು ಆಪ್ ನ ಮುಖಾಂತರ ನೀವು ತಿಳ್ಕೊಳ್ಬಹುದು. ಆದಷ್ಟು ಕೇಂದ್ರ ಸರ್ಕಾರ ಇದನ್ನ ಜಾರಿ ಮಾಡ್ಲಿ ಅನ್ನುವಂತಹ ಮಾಹಿತಿಯನ್ನ ಕೇಂದ್ರ ಸರ್ಕಾರ ಕೇಳೋಣ. ಸೊ ನೋಡಿ, ಪಿಂಚಣಿ ಸೌಲಭ್ಯದ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಇವತ್ತು ಕೂಡ ಜಮಾ ಆಗ್ತಾ ಇದೆ, ನಾಳೆನೂ ಕೂಡ ಜಮಾ ಆಗುತ್ತೆ. ಸೊ ನಿಮ್ಮ ಖಾತೆಗಳಿಗೆ ಬಂದು ಕ್ಲಿಯರ್ ಆಗುವವರೆಗೂ ಕೂಡ ಇದೇ ತಿಂಗಳಲ್ಲಿ ನಿಮ್ಮ ಮಾರ್ಚ್ ತಿಂಗಳ ಹಣ ಜಮಾ ಆಗಿ ಕ್ಲಿಯರ್ ಆಗತ್ತೆ ಅನ್ನುವಂತಹ ಮಾಹಿತಿ ಇಲ್ಲಿ ಸರ್ಕಾರದಿಂದ ಸಿಕ್ಕಿದೆ. ಇಷ್ಟು ನಿಮ್ಗೆ ಲೇಟೆಸ್ಟ್ ಆಗಿ ಪಿಂಚಣಿ ಸೌಲಭ್ಯದ ಬಗ್ಗೆ ಮಾಹಿತಿ ಬಂದಿತ್ತು, ತಿಳಿಸಿದೀನಿ. ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.